ಇವತ್ತೇ ಬೇರೆ ಬರ್ತೀನಂದ ಇವ್ರ ತಂಗಿ. ಏನ ಕರೆ ಹೇಳ್ತಾಳ ಸುಳ್ಳು ಹೇಳ್ತಾಳ ಯಾರಿಗ್ ಗೊತ್ತ. ಏನನ ಒಂದು ಲೆಕ್ಕನ ಹರಿಯವಲ್ತು. ನನಗರೆ ಅನುಮಾನ. ಇವರ ಮನ್ಯಾಗ ಓಟು ಖುಷಿ ಖುಷಿಯಿಂದ ಅಡ್ಡಾಡಕತ್ತಾರ. ಬಂದ್ ಹೋಗುತನ ನನಗೂ ಅನುಮಾನನೇ. ನನ್ನ ಮಕ್ಳು ದೊಡ್ಡ ಆದ್ರೂ ಉಪಯೋಗ ಇಲ್ಲ, ಒಂದ್ ಒಂದ್ ಕೆಲಸ ಮಾಡೋದಿಲ್ಲ. ತಾಯಿ ಕೈಯಾಗ ಆಸರಾಗೇನಿ ಅನ್ನಂಗಿಲ್ಲ. ಬರೇ ಆ ಫೋನ್ ಹಿಡ್ಕೊಂಡ್ ಕೂತ್ ಬಿಡ್ತಾವ ಇಪ್ಪತ್ನಾಲ್ಕು ತಾಸು. ಏನ್ ಮಾಡ್ತಾವ ಏನ್ ಸುದ್ದಿ. ಹ್ಮ್ ಸಾಕಾಗೈತಿ. ಭವ್ಯ, ಏ ಭವ್ಯ, ಯಾಕ್ ಬೈ ಏನಾಯ್ತು? ಎದಕ್ ಒದರಾಕತ್ತಿ ಹಂಗ? ಒದರ್ತೀನಿ ವಾ ಒದರ್ತೀನಿ, ಮತ್ತೇನ್ ಮಾಡ್ಲಿ? ಅಲ್ಲ ಇವತ್ತ ನಿಮ್ಮ ಅಕ್ಕಗ ಹಣ್ಣು ಇಡಕ್ ಬರ್ತಾರ. ಆ ಒಂದ್ ಈಟ್ ಒಳಗ್ ಬಂದು ಆಸರ ಆಗ್ಬೇಕು ಅಡಿಗೆ ಮನ್ಯಾಗ ಅನ್ನಂಗ ಏನಾರ ಒಂದ್ ಈಟ್ರಿ ಐತೆ ತಲೆಯಾಗ. ಇಪ್ಪತ್ನಾಲ್ಕು ತಾಸು ನೋಡಿದ್ರು ಆ ರೂಮ್ದಾಗ ಕುಂದಿರ್ತೀರಿ, ಆ ಫೋನ್ ಹಿಚ್ಕಾಡ್ಕೋತ ಕೂತ್ ಬಿಡ್ತೀರಿ. ಹಾ ಒಂದ್ ಈಟ್ ಬರೀ ಆ ಫೋನ್ ಸರ್ಸುದ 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 ಸರ್ಸುದ. ನಿಮ್ಮ ಅಕ್ಕನ ನೋಡಕ್ ಬರಾಕತ್ತಾರ ಏನು ಎತ್ತ ಅನ್ನೋದು ಒಂದ್ ಈಟ್ರಿ ಐತಿ ತಲೆಯಾಗ. ಒಂದಿಟ್ ನಾವು ಹೋಗಿ ತಾಯಿಗೆ ಆಸರ ಆಗ್ಬೇಕು, ಒಂದಿಟ್ಟು ಕೆಲಸ ಬಿಡಿಸ್ಬೇಕು ಅನ್ನೋದು. ಅಲ್ಲ ತಿರುಗಿ ಈಟ್ ದೊಡ್ಡ ಕಾಲೇಜ್ ಮುಗಿಯಾಕ್ ಬತ್ ನಿಮ್ದು, ಒಂದ್ ಕೆಲಸ ಬರುದಿಲ್ಲ ನಿನಗ. ಅಲ್ಲ ನಾಳೆ ಗಂಡನ ಮನೆಗೆ ಹೋಗಿಂದ ಏನ್ ಮಾಡ್ತಿ? ನಾಳೆ ನನಗ್ ಬೈತಾರಲ್ಲಿ, ಏನ್ ಕಲ್ಸಾಣ ನಿಮ್ಮ ಅವ್ವ ಅಂತಂದ್. ನೀ ಏನ್ ತಲೆ ಕೆಡ್ಸ್ಬೇಡ್ವೆ, ನಾನು ನೌಕರಿ ಮಾಡಕ್ಕಿನಿ, ನೌಕರಿ ಮಾಡಿ ಆಮೇಲೆನೆ ನಾನು ಮದ್ವಿ ಮಾಡ್ಕೋತೀನಿ. ಅದು ನೌಕರಿ ಮಾಡಕತ್ತೀನಿ, ನನ್ನ ಕೈಗೆ ರೊಕ್ಕ ಆಡ್ತಾವು, ನಾ ಯಾಕೆ ಕೆಲಸ ಮಾಡ್ಲಿ? ಕೆಲಸ ಆಗೋಳ್ ಇಡ್ತೀನಿ ನಾನು. ನಮ್ಮ ಅಪ್ಪನೇ ಇಷ್ಟೆಲ್ಲ ಹಿಂಗ್ ಮಾಡಿ ರಗಡ್ ಇದು ಮಾಡ್ಯಾನ. ಈಗ ಅಡಿಗೆ ಮಾಡಕ್ ಬರ್ತಾ ಅಂದ್ರು ನೀನೇ ಎದ್ ನಿಂತು ಓಡಾಡಿ ಮಾಡ್ತಿ. ನಾ ಏನ್ ಮಾಡುನು? ನಾನು ನೋಡ್ತೀನಿ ನೋಡ್ತೀನಿ, ನಾನು ಇಲ್ಲೇ ಇರ್ತೀನಿ ನೋಡ್ತೀನಿ. ಅಕ್ಕನ್ ನೋಡಕ್ ಬರತ್ತಾರ, ನನಗೇನು ಹೇಳೇ ಇಲ್ಲಂತೆ. ಯಾರು, ಯಾವ ಊರಿಂದ, ಹುಡುಗ ಏನ್ ಮಾಡ್ತಾನ, ಯಾವ ಊರ, ಅದು ಇದು ಏನಿಲ್ವಾ? ನಿಮ್ಮ ಅತ್ತಿ ಮಗ ರಾಜು, ರಾಜ ಅದನ್ಲ, ಅವನಿಗೆ ಕೇಳಾಕ್ ಬಂದಿದ್ಲಿ ಮತ್ತೆ ನಿನ್ನೆ. ನೀ ಇದ್ದಿದ್ದಿಲ್ಲ, ಕಾಲೇಜ್ಗೆ ಹೋಗಿದ್ದಿ ನೀನು. ಏನ ಅವ ಈಕಿ ಅಕ್ಕನ್ ಮದ್ವೆ ಅಕ್ಕನತ್ತ? ಕರೆ ಏನ್ ಬೇ ಕನಸ್ ಕಾಣಕತ್ತೀರ ಏನ ನೋಡ್ ನೀವು. ಅಲ್ಲ ಎಷ್ಟು ಮನಿತನ ಬರಾಕತ್ತಾವು, ಯಾರು ಒಪ್ಕೊಳ್ಳಲ್ಲ ಈಕಿ ದಪ್ಪದ ದಪ್ಪದ ಅಂತಂದ. ನೀ ಒಳಗೆ ಹೇಳ್ತಿ ಬಿಡುವೆ, ನನಗಂತೂ ಯಾಕೋ ಅನುಮಾನ. ಏ ಸಾಕ್ ಬಾಯಿ ಮುಚ್ಚು, ಕರ್ಗಲ್ ಬಾಯಿ ಮಾಡ್ಕೊಂಡ್. ಅಲ್ಲ ಎತ್ತರ ಆಗೋಲಕ್ಕ ಅಕ್ಕನ್ ಚಲೋ ಆಗ್ಲಿ ತನ್ನಲ್ಲಿಗೆ ಐತಿ ನಮಗೂ ಮನಸ್ನ್ಯಾಗ. ಅದ್ ಹ್ಯಾಂಗ ಒಪ್ಕೊಂಡ್ರೆ ಏನ ಐತಿ. ಆದ್ರೆ ಏನ ಅಕ್ಕಿನ ಹಣೆ ಬರ ಅಲ್ಲಿತ್ತಂದ್ರ, ದೇವ್ರ ಕೃಪೆನೂ ಇತ್ತಂದ್ರ ಆದ್ರ ಆಗಿತ್ತಲ್ಲ, ಯಾಕೆ ಆಗ್ಬಾರ್ದು? ಆಕಿ ಹಿಂದ್ ಬಂದ್ ನಿಂತ ಕೆಟ್ಟ ಬೇಜಾರ್ ಮಾಡ್ಕೊಂಡ್ ನಿಂತ ನೋಡಲ್ಲಿ ಒಂದಿಟ್ಟು. ಯಾಕನ ಆಕೇನ್ ಬೇಜಾರ್ ಮಾಡ್ಕೊತಾ ಬಿಡು. ನಾ ದಿನಕ್ಕೆ ಇಪ್ಪತ್ತು ಸರಿ ಐತಿನ ಆಕಿ, ದಪ್ಪದಿ ದಪ್ಪದಿ ನಿನ್ ಯಾರ್ ಮದ್ವೆ ಆಕರತ್ತ, ಏನ್ ತಲೆ ಕೆಡ್ಸೋದಿಲ್ಲ. ಹೌದಿಲ್ಲಕ್ಕ? ಮಾಡ್ಕೋಬೇಡ ಬಿಡಕ್ಕ, ಬಾ ನಾನೇ ರೆಡಿ ಮಾಡ್ತೀನಿ ನೋಡಿ. ದಂತದ ಗೊಂಬಿಗತ್ತಿ ಕಾಣ್ತಿಲ್ಲ ನೀನು, ಒಪ್ಕೊಂಡ್ಬಿಡ್ತಾನ. ಆ ಎಮ್ಮಿಗೆ ಸೀರೆ ಸುತ್ತದಂಗ ಆಕೈತಿ. <laughs> ಬಾ ಹೋಗು, ನೀ ಬೇಜಾರ್ ಮಾಡ್ಕೋಬೇಡ. ಆಕಿಂದ ಇದ್ದಿದ್ದೆಲ್ಲ ದಿನ ಆಕೇನ್ ಇವತ್ತು ಅನ್ನತ್ತಿಲ್ಲ, ನೀ ಬೇಜಾರ್ ಮಾಡ್ಕೋಬೇಡ. ನಿಂದೆ ಚಲೋ ಆಕೈತಿ ನೋಡಕತ್ತೈತಿ. ನಿನಗೆಲ್ಲರೂ ಹಾಂಗ ಹಿಂಗ ಅಂತಾರಿಲ್ಲ, ನಿಂದ ಚಲೋ ಆಗ ಆಕೈತಿ. ತಲೆ ಕೆಡ್ಸ್ಬೇಡ, ಹೋಗು ತಯಾರಾಕ್ ಹೋಗು. ಇಲ್ ಬೇ, ಅಕ್ಕಿ ಅನ್ನೋದ್ರಾಗ ಏನು ತಪ್ಪಿಲ್ಲ. ಯಾಕಂದ್ರ ನಾ ಇರುದ ದಪ್ಪದಿನಿ. ಅಕ್ಕಿ ಏನ್ ಸುಳ್ಳು ಹೇಳಿಲ್ಲಲ್ಲ. ಅಕ್ಕಿ ಏನೋ ನನ್ ಮನಸ್ಸು ಅಲ್ಸಕ ನೀ ಚಂದದಿ ಹಂಗದಿ ಹಿಂಗದಿ ಅಂತಂದ್ರ ಸುಳ್ಳೇನ ಕರೆ ಇದ್ದಿದ್ದೇನ್ ಸುಳ್ಳು ಆಕೈತೇನ್ ಬೇ? ಹಾ ಯಾವತ್ತೂ ಸುಳ್ಳಾಗೋದಿಲ್ಲ ಅದು. ನನ್ ನನ್ನ ಕರೆ ಸ್ಥಿತಿನ ವಾಸ್ತವನ ನಾ ಒಪ್ಕೊಂಡೆ ಒಪ್ಕೋತೀನಿ. ಯಾಕೆ ಬೇಜಾರ್ ಮಾಡ್ಕೊಳ್ಳಿ? ನನಗೂ ಐತಿ ಮನಸ್ನಾಗ, ನಂದೇನ್ ಚಲೋ ಆಗೋದಿಲ್ಲ ಅಂತ ಐತಿ. ನಮ್ಮ ಅಕ್ಕಿ ಹೇಳಿದ್ರಾಗೇನ್ ತಪ್ಪಿಲ್ ಬಿಡಬೆ. ಪಾಪ ನನ್ ಮಗಳು ಬೇಜಾರ್ ಮಾಡ್ಕೊಂಡ್ ಹೋಯ್ತ್ ನೋಡು. ದೇವ್ರೇ ಪರಮಾತ್ಮ, ನಿನ್ನ ಹತ್ರನೇ ಏನು ಕೇಳೋದಿಲ್ಲಪ್ಪ. ನನ್ ಮಗನೊಂದು ಮೆಟ್ಟಿಗೆ ಹಚ್ಚೋಡು ಸಾಕು. ಆಕಿಗೆಲ್ಲರೂ ಏಳ್ಸಿ ಅಂಗಿಸಿ ನಗಾಕತ್ತಾರ. ಆದ್ರ ಅವರೇ ಏಳ್ಸ್ದವ್ರೇ ಆಕಿನ್ ನೋಡಿ ಹೌದ್ ಹೌದ್ ಅನ್ಬೇಕು, ಮೆಚ್ಚಬೇಕು ಆಕಿನ. ಆಕಿ ಹಂಗ ಜೀವನದಾಗ ಒಂದ್ ಏನು ಸಾಧನೆ ಮಾಡೋ ಹಾಗೆ ಮಾಡು. ಮತ್ತೆ ಆಕಿನ ಜೀವನನೂ ಬಾಳ್ ಚಂದ ಆಗ್ಬೇಕು. ತಾಯಿಯಾಗಿ ಒಬ್ಬ ಮಗಳ ಬಗ್ಗೆ ನಾ ಹಿಂಗ್ ಮಕ್ಕಳ ಬಗ್ಗೆ ಕೇಳ್ಕೊಳತೀನಿ, ದಯಮಾಡಿ ಕರುಣೆ ತೋರಪ್ಪ. ಆ ಅವಲಕ್ಕಿ ಮಾಡಿಟ್ಟಿದ್ದೆ ನೋಡೋಣ ಸರಿ ಏನಾಗಿದೆ. ಯಾಕ ಬಾರ, ಎದಕ್ ಬೇಜಾರ್ ಮಾಡ್ಕೊಂಡಿ? ಆ ದಿನ ಅನ್ನ ತಿನ್ನಿಲ್ಲ, ಎದಕ್ ಬೇಜಾರ್ ಮಾಡ್ಕೋತಿ? ಬಾ, ನಾನು ರೆಡಿ ಮಾಡ್ತೀನಿ. ಮಾವ ಒಪ್ಕೊಂಡ್ರೆ ನಿನ್ ಜೀವನ ಚಂದ ಆಕೇತ್ ಬಾ. ಹೊರಗಂತ್ರು ಯಾರು ಎಷ್ಟ್ ಬಂದ್ರು ಒಪ್ಕೊಳ್ಳಲಿಗ್ಯಾರ. ಬಾ, ಎದಕ್ ತಲೆ ಕೆಡ್ಸತಿ? ಸರಿ ಬಾ, ಚಿನ್ಕಿ ತರ್ತೀನಿ.
ನಿನ್ ಮೊದಲ ಹೇರ್ ಸ್ಟೈಲ್ ಮಾಡ್ತೀನಿ, ಚಂದಾಗಿ ಚಂದಾಗಿ ಹೇರ್ ಸ್ಟೈಲ್ ಮಾಡ್ತೀನಿ, ಆಮೇಲೆ ಸೀರೆ ಉಡಿಸ್ತೀನಿ. ಇಲ್ಲೇ ಇಟ್ಟಿದ್ಯಾ? ಹ್ಮ್ ಹಾ ಇಲ್ಲ ಐತ್ ನೋಡಿ. ಯಾಕ ಇನ್ನ ಮುಖ ಯಾಕೆ ಹರಳೆಣ್ಣೆ ಕುಡ್ದವ್ರ ಗತೆ ಮಾಡ್ಕೊಂಡಿ? ನಗು ಒಂದಿಟ್ಟು ಹೋಗ್ಲಿ, ಇನ್ನ ಎಟ್ಟತನ ಬೇಜಾರ್ ಮಾಡ್ಕೋತಿ? ಅಲ್ಲ, ಮಾವನೇ ನಿನ್ನ ಇಷ್ಟಪಟ್ಟು ಮದ್ವೆ ಆಗ್ತೀನಂತ ಬಂದಾಗ ಅವ್ರೇನ್ ಒಲ್ಲೆ ಅಂತಾರ? ಎದಕ್ ತಲೆ ಕೆಡ್ಸತಿ? ಅತ್ತಿನ ಬಂದು ಕೇಳ ಅಂತ ಹೇಳ್ತಾ ಮಮ್ಮಿ. ಅವು ಹೇಳ, ಎದಕ್ ತಲೆ ಕೆಡ್ಸತಿ ಬಿಡು, ಆಕೇತಿ.
ಹಂಗಂತೀಯ? ಕರೆನೆ?
ಕರೆನೆ, ಯಾಕೆ ಒಪ್ಕೊಳ್ಳೋದಿಲ್ಲ? ಒಪ್ಕೊಂಡೆ ಒಪ್ಕೋತಾರ, ಸುಮ್ಮಿರು. ಎಷ್ಟ್ ಚಂದ ರೆಡಿ ಮಾಡ್ತೀನಿ ಅಂದ್ರ ನೋಡಿ ನೋಡ್ತಿದ್ದಂಗ ಒಪ್ಕೊಂಡ್ಬಿಡ್ಬೇಕು. ಆದ್ರೂ ಕೂದ್ಲ ನೀನ್ ಎಷ್ಟು ದಟ್ಟದಾವ ನೋಡಕ್ಕ. ಆದ್ರೂ ಒಂದ್ ಈಟ್ ತೆಳಗಾದ್ರ ಮಸ್ತ್ ಕಾಣ್ತಿ ನೋಡ್ ನೀನ್. ಒಂದಿಟ್ ಹೆಂಗಾರ ಹಂಗ ಹಿಂಗ ಮಾಡಿ ಮೈ ಕರ್ಗಸಲ್ಲ. ವಾಕಿಂಗ್ ಗೀಕಿಂಗ್ ಮಾಡು, ಎಕ್ಸರ್ಸೈಸ್ ಮಾಡು, ಎಲ್ಲ ಮಾಡು, ಮಾಡಿ ಸ್ವಲ್ಪ ಮೈ ಕರ್ಗಸು.
ಹೋಲ್ ಬಿಡ, ನಾ ಏಟ್ ಮಾಡಿದ್ರು ಅತ್ತಿ. ನಾ ನನ್ನ ಇಷ್ಟಪಡೋರು ನಾ ಹೆಂಗಿದ್ರು ಇಷ್ಟಪಡ್ತಾರ. ನನ್ನ ಇಷ್ಟಪಡವ ನಾ ಹಿಂಗ ಹಿಂಗ ಅದಿನಲ್ಲ, ಹಿಂಗೆ ಇಷ್ಟಪಡ್ಲಿ ಅಂತಾವಿದ್ರ ಬರ್ಲಿ, ಇಲ್ಲಾಂದ್ರ ಬ್ಯಾಡ.
ಆಯ್ತ್ ಬಿಡ್ವಾ, ನಿನ್ನ ಇಷ್ಟದ ಪ್ರಕಾರನೇ ಆಗ್ಲಿ. ನೀ ಹಿಂಗ ಅದಿಲ್ಲ ಹಿಂಗ ಇರು. ನಿನ್ನ ಇಷ್ಟಪಡೋರು ಹಿಂಗೆ ಇಷ್ಟಪಡ್ತಾರ. ನಿನ್ನ ಯಾವ ಕಾಲದಾಗ ಯಾರಿಗ್ ಗೊತ್ತು? ಈಗ ಎಲ್ಲಾರು ಹಿಂಗ ಇಷ್ಟಪಡ್ತಾರೇನು? ಎಲ್ಲ ಈಗ ತೆಳ್ಳಗ ಬೆಳಗ ಎಲ್ಲ ಚಂದಾಗಿ ಇರ್ಬೇಕು, ಅದನ್ನ ನೋಡ್ತಾರ. ನೀ ಒಬ್ಬರಾಯನ್ ಕಾಲದಾಗ ಹಳಿ ಕಾಲ್ ಮುಲ್ಕ್ಯಾರ ಗತೆ ಮಾಡಿದ್ರ ಅವ್ರ ಯಾಕೆ ಅವ್ರ ಯಾಕೆ ಇದು ಮಾಡ್ತಾರ? ಹೇಳಿದ್ರೆ ಕೇಳುದಿಲ್ಲ ಬಿಡುದಿಲ್ಲ ನೀನು.
ಹೋಗ್ಲಿ ಬಿಡ, ಎದಕ್ ತಲೆ ಕೆಡ್ಸತಿ? ನನ್ನ ಶರೀರ ನನ್ನ ದೇಹ ಹಿಂಗ ಐತಿ, ನಾ ಇಷ್ಟಪಡ್ತೀನಿ. ನಿನಗೇನ್ ಇಷ್ಟಪಡು, ಬ್ಯಾರೆಯವ್ರು ಯಾರು ಇಷ್ಟಪಡ್ಲಿ ಅಂತ ನಾ ಏನ್ ಅಂದಿನ? ಇಲ್ಲ.
ಹೇಳ್ದೆ, ಆ ಒಂದಿಟ್ಟು ತೆಳ್ಳಗಾದ್ರೆ ಚಂದ ಕಾಣ್ತಿ, ನಿನಗ್ ಬಿಟ್ಟಿದ್ದವ. ನೀ ಬರೀ ಇದನ್ನ ಹಂಗ ತಲೆ ಇಟ್ಕೊಂಡ್ ಕೂತ್ರ ಎಂದೂ ಆಗುದಿಲ್ಲ.
ನೋಡು, ನಾನು ಬ್ಯಾರೆಯವ್ರಿಗೋಸ್ಕರ ನನ್ನನ್ನ ನಾನು ಬದಲಾಯಿಸ್ಕೊಳ್ಳೋದಿಲ್ಲ. ನಾನು ಹ್ಯಾಂಗ್ ಅದೀನಿ ಹಂಗೆ ನನ್ನನ್ನು ಇಷ್ಟಪಡೋರು ಸಿಕ್ಕ್ರೆ ನಾ ಮದ್ವೆ ಆಗ್ತೀನಿ, ಇಲ್ಲ ಆಗೋದಿಲ್ಲ. ನಾನು ಹೆಂಗೂ ನಂದು ಎಜುಕೇಶನ್ ಮುಂದುವರ್ಸಿನಲ್ಲ, ನಾ ಏನಾರ ಒಂದ್ ಮಾಡ್ತೀನಿ. ಮಾಡಿ ನನ್ನ ಅವ್ವ ಅಪ್ಪನ ನೋಡ್ಕೊ ಚಂದಾಗೆ ಇದ್ದು ಹೋಗ್ತೀನಿ. ನೀ ಯಾಕೆ ತಲೆ ಕೆಡ್ಸತಿ?
ಆಯ್ತ್ ಬಿಡ್ವಾ, ನಿನ್ ಬಾಯಿ ಯಾರ್ ಹತ್ತಾರ, ನಿನಗ್ ಯಾರ್ ಹೇಳಾಕ್ ಬರ್ತಾರ ಇನ್ನೊಮ್ಮೆ? ನಿನಗ್ ಹೆಂಗ್ ಇಷ್ಟ ಬಂದಂಗ್ ಮಾಡು. ಬಾ, ಈಗ ಚಂದಗೆ ಸೀರೆ ಉಡಿಸ್ತೀನಿ.
ಎಲ್ಲ ಚಂದಾಗಿ ಹೇರ್ ಸ್ಟೈಲ್ ಮಾಡು, ಆಮೇಲೆ ಸೀರೆ ಉಡ್ಸತ್ತೆ.
ಹಾ ಹಾ ಮಾಡ್ತೀನಿ ಮಾಡ್ತೀನಿ. ನೋಡು ಅಕ್ಕನ ಎಷ್ಟ್ ಚಂದ ರೆಡಿ ಮಾಡಿ ನೋಡು. ತಡಿ, ಅವನ್ ಕರಿತೀನಿ. ಅವ್ವ ಅವ್ವ ಬಾಯ್ಲ್ ಒಂದಿಟ್ಟು ನೋಡ್ ಬಾಯ್ಲ್, ಅಕ್ಕನ ಹೆಂಗ್ ರೆಡಿ ಮಾಡಿ ಒಂದಿಟ್ಟು ನೋಡ್ ಬಾ. ಗೌರಿ ಎಷ್ಟು ಚಂದ ಕಾಣಕತ್ತಿ ಇವ, ನಂದನ್ ಎದುರು ಬೀಳ್ತೈತಿ ನೋಡ್ ನಿನಗ. ಇಷ್ಟ ದಿನದಾಗ ನಾ ಒಂದಿನ ನೀ ಸೀರೆ ಉಟ್ಕೊಂಡಿದ್ ನೋಡಿಲ್ಲ, ಎಷ್ಟರ ಚಂದ ಕಾಣಕತ್ತಿ, ನಂದನ್ ಎದುರು ಬೀಳ್ತೈತಿವ ನಿನಗ. ಎಲ್ಲಾರು ಹೋಗಿ ನನ್ನ ಎದುರು ಹೋಗಿತ್ತಿ ನಿನಗ.
ಹೌದಾ ಬೇ, ಈಕಿನೇ ಬವಿನೇ ರೆಡಿ ಮಾಡ್ಯಾಳ ಎಲ್ಲ.
ಬೇ, ನಾನೇ ರೆಡಿ ಮಾಡಿ. ನಾ ರೆಡಿ ಮಾಡ್ಲಿಕ್ಕಂದ್ರ ಈಕಿ ಹೆಂಗರೆ ಗೌರಮ್ಮನ್ ಗತೆ ರೆಡಿ ಆಗಿ ಕೂತ್ ಬಿಡ್ತಿದ್ಲು. ನೋಡು ನಾ ಹೆಂಗ್ ರೆಡಿ ಮಾಡೀನಿ. ಹ್ಮ್ ಚಂದ ರೆಡಿ ಮಾಡಿ ಹೇಳವ. ಕರೆನೆ ನನಗ ನಂಬಕ್ಕೆ ಆಗತ್ತಿಲ್ಲ ನೋಡು, ನನ್ ಮಗಳು ಇಷ್ಟು ಚಂದ ಕಾಣ್ತೈತಿ ಸೀರೆ ಒಳಗಂದ್ರ ನಂಗ್ ಕರೆನೆ ನಂಬಕ್ಕಾಗಲ್ಲ ಐತಿ. ಆ ಚುಡಿದಾರ್ ಹಾಕೊಂಡ್ ನಿಂತು ಬಿಡ್ತೀರಿ, ಅದೇನ್ ಚಂದ ಕಾಣೋದಿಲ್ಲ, ಇದೇನ್ ಕಾಣೋದಿಲ್ಲ. ನೋಡು ನಮ್ ಸಂಪ್ರದಾಯ ಸೀರೆ ಗೀರೆ ಉಟ್ರೆ ಎಷ್ಟು ಚಂದ ಕಾಣ್ತೈತಿ ನೋಡು. ಒಂದ್ ಹೆಣ್ಮಗಳ ಲಕ್ಷ್ಮಿ ಲಕ್ಷ್ಮಿ ಕಣ್ಣಂಗ್ ಕಾಣ್ತಾ.
ಸೀತಾ, ಸೀತಾ, ಗೌರಿ, ಎಷ್ಟು ಚಂದ ಕಾಣಕತ್ತೀವ ಮಗಳ ನೀನು. ಸೀತಾ, ಒದ್ರೆ ಒದ್ರಾತೀನಿ ಕೆಲಸಲಾಗಿತ್ತೇನೆ?
ನೋಡಿದ್ರೇನ ಮಗಳು ಎಷ್ಟು ಚಂದ ಕಾಣಕತೈತಿ, ನೆದ್ರ ನೆದ್ರ ಸಿಡಿದಿಲ್ರಿ.
ಕರೆನೆ ಬಾಳ ಚಂದ ಕಾಣಕತ್ತ. ಅದಕ್ಕ ಮಗಳು ನೋಡ್ಕೊತ ಇಲ್ಲೇ ಮೈ ಮರ್ತ್ ಬಿಟ್ಟೆನೆ. ಹಾ, ಅವ್ರು ಬಂದ್ರು, ತಂಗಿ ಬಾವಾ ಹಳೆಯ ಬಂದ, ಅಷ್ಟ್ರು ಬಂದಾರ ಅವ್ರ ಮಗಳು. ಬಾ ಹೋಗುನ್, ಕರ್ಕೊಂಬಾ ಮತ್ ಮಗಳು.
ಆಯ್ತಾಯ್ತು ನಡ್ರಿ, ಕರ್ಕೊಂಡ್ ಬರ್ತೀನಿ, ಅವ್ರನ್ನ ಕುಂದ್ರಿಸಿ ಬಂದೆ.
ಬರ್ ಬರ್ ಲಗುನ ಬರ್ರಿ.
ಆರ್ತಿಕ ಬಂದಿಲ್ಲನ? ಯಾಕ್ ಬಂದಿಲ್ವಾ? ಬಂದ ಅಲ್ಲಿ ಮುಖ ಒಬ್ಬಸ್ಕೊಂಡ್ ಕೂತ. ಮತ್ತೇನ ಜಗಳ ಮೂರ್ ದಿನಕ್ಕ ಮೂರ್ ದಿನಕ್ಕೊಮ್ಮೆ ಅವ್ರದ್ದು. ಮತ್ತೇನ್ ಜಗಳ ಆಡಿದ್ರು ಬೇ ಇವ್ರು? ದಿನದ ವಾರದಾಗ ಒಂದ್ ಮೂರ್ ಸರ್ತಿ ಇದ್ದಿದ್ದೆ ನೋಡಿ ಇವ್ರು. ಬರ್ವಾ ಕರ್ಕೊಂಡ್ ಬಾ, ನಾ ಅವ್ರ ಹೋಗಿ ಎಲ್ಲ ಸಜ್ಜ ಮಾಡ್ತೀನಿ, ಬಂದಾರತ್. ತಾಯಿ ಕುಂದಿರ್ತಿದ್ವಲ್ಲ.
ಬ್ಯಾಡ ಬ್ಯಾಡವಾ, ಇಲ್ಲೇ ಮ್ಯಾಲೆ ಹೋಗುನ್ ಬರ್ರಿ, ಅಷ್ಟ್ರು ಬರ್ರಿ. ಬಾರ್ ಪರಾಜ.
ಬಾರ್ವಾ ಸುಶೀಲಾ, ಈಗ ಬಂದಿರನ? ಬರ್ ಬರ್ರಿ. ಹ್ಞೂ ಏನಿ ಈಗ ಬಂದೆ ನೋಡಿ. ಯಾಕ ಅವು ಕಾಣಲ್ಲ?
ಬರಕತ್ತಾರವ. ಆ ಇಲ್ಲಿ ಮ್ಯಾಲೆ ಏರ್ ಬರ್ಬೇಕಲ್ಲ, ಕಾಲಿದು ಅಕ್ಕ ಸಕಾಸ್ ಬರಕತ್ತಾರ. ಅದಕ್ಕೆ ಅನ್ನ ಹೇಳಿದೆ ನಾ ತಳಗೆ ಕುಂದ್ರು ನೆನ ತಂದು ಬ್ಯಾಡವ ಮ್ಯಾಲೆ ಬಾ, ಅಲ್ಲಿ ಯಾರ ಬರೋದು ಹೋಗೋದು ಮಾಡ್ತಿರ್ತಾರ, ಮಾತಾಡಕ ಮಾಡಕ ಅನುಕೂಲ ಆಗೋದಿಲ್ಲ ತಂದ ಅದಕ್ಕಿಲ್ಲ ಬಂದೆ ನೋಡು. ಇಲ್ಲಿ ತಗೋ ಮ್ಯಾಲ ಬಂದಿದ್ದೆ ಬೇಷ್ ಆಯ್ತು ಅಂದ್ಯಾವ. ಸುಶೀಲಾ ಬಂದ್ರಿ ಅಳೇಂದ್ರ, ಆರಾಮದಿರಲ್ಲ? ಹಾಂ
ಆರಾಮದೇವ್ ನೋಡ್ರಿ ಅತ್ತಿರಿ, ನೀವು ಆರಾಮದಿರಲ್ರಿ?
ಆರಾಮದೇವ ನೋಡ್ರಿಪ್ಪ. ಇದ್ಯಾವ್ದಿದು ಹುಡುಗಿ? ಯಾವ್ದೋ ಒಂದು ಏನೋ ಕಾಣಕತ್ತೈತಿಪ್ಪ, ಯಾವ್ದನ ಇದು ಹುಡುಗಿ? ಯಾಕೆ ಬೇ ನಿನ್ನ ಮೊಮ್ಮಗಳ ಅಂಕಿತ ಮರ್ತೇನ? ಕಣ್ಣು ಮಂಜು ಕಾಂತಾವ ಅಂದ್ರೆ ಮರು ಬಾರಕತ್ತೈತ್ ಬಿಡು ಈಗೀಗ. ಆ ಕಡೆ ಕೂತವ ನಿನ್ನ ಮೊಮ್ಮಗ ರಾಜ ಅವ, ನೆನಪ್ರ ಐತಲ್ಲ? ಪ್ರೀತಿಯಿಂದ ನೀನೇ ಇಟ್ಟಿಯಲ್ಲ ರಾಜ ಅಂತಂದು, ವಿಷ್ಣು ಐತವನ ಹೆಸರು, ರಾಜ ರಾಜ ಅಂತಿದ್ಯಲ್ಲ. ಅಯ್ಯ ಹೌದನ, ಸುಟ್ಟು ಬರ್ಲೇವ, ವಯಸ್ಸಾಯ್ತಲ್ಲ, ಬರ್ ಬರ್ತಾ ರೂಮರು ಹಿಡಿಯಾತೈತಿವ, ಏನು ತಪ್ಪು ತಿಳ್ಕೊಬೇಡ್ರಿ. ಸೀತಾ ಸೀತಾವ ಕರ್ಕೊಂಬ ಹೋಗಿ ಹುಡುಗಿನ, ನನ್ನ ಮಗಳ ಮನೆಗೆ ಕೊಡಕ ಪುಣ್ಯ ಮಾಡ್ರಿ ನೀವು ಇಬ್ರು ಗಂಡ ಹೆಂಡ್ತಿ. ನೋಡು ಇಷ್ಟಪಟ್ಟು ಬಂದಾರ, ಹೊರಗೆ ಒಂದು ವಾರ ಹ್ಞೂ ಅಂದಿದ್ದಿಲ್ಲ. ಹ್ಞೂ ಹ್ಞೂ ರೀ ಕರ್ಕೊಂಬರ್ತೀನಿ. ಭವ್ಯ ಕರ್ಕೊಂಬರುವ ಅಕ್ಕನ, ಜಲ್ದಿ ಕರ್ಕೊಂಬ, ಕೂತಾರೆ ಎಲ್ಲರೂ. ಇದೆಲ್ಲ ಎದಕ್ಕೆ ತರಬೇಕಾಗಿತ್ತು ಇದನ್ನ ಹೊರಗಿಂದ ಐತನ? ಹಾಂ ಬರೀ ಒಂದು ಹನ್ನೆರಡು ತಂದ್ರೆ ಬರ್ತಿತ್ತು. ಇವೇನೇನು ಎಲ್ಲ ಏನು ಹೊತ್ಕೊಂಬಂದಿರಿ ಏನು ಸುದ್ದಿ? ಹಂಗಂದ್ರೆ ಹೆಂಗ್ರಿ ಏನ್ರಿ ಮಾಡೋ ಪದ್ಧತಿ ಏನೇನದ ಎಲ್ಲ ಮಾಡಬೇಕಲ್ಲ.
ನೋಡ್ಬಾ ತಂಗಿ, ಹುಡುಗಿ ನೋಡು ನಿನ್ ಸೊಸಿನ ಹೆಂಗ ಬಂಗಾರ ಬಂಗಾರದಂಗ ಆಗ್ಯಾಳ.
ನೋಡುವ ಸುಶೀಲಾ, ನನ್ನ ಮಗಳು ನೋಡಿ ಹೆಂಗ್ ಬಂಗಾರ ಬಂಗಾರದಂಗ ಐತಿ ನೋಡ್. ರಾಜ ಕತ್ತೈತ್ ನೋಡ್ಲಾ, ನನ್ನ ಮಗ ಮೊಮ್ಮಗಳು ಹೆಂಗ್ ಕಾಣತೈತಿ, ರಾಣಿ ರಾಣಿ ಕಂಡಂಗ್ ಕಾಣತೈತಿ. ಯವ್ವಾ ನಂದನ್ ಎದುರಾಕೈತಿ.
ಯಾಕವ್ವ ಯಾಕ್ ನಿತ್ರಿ ಎಲ್ಲಾರು ಎದ್ದ್ ಯಾಕ್ ನಿತ್ರಿ? ಯಾಕ ಏನಾಯ್ತು?
ಅಲ್ಲಣ್ಣ ನೀವ್ ಏನ್ ಮಾಡತ್ತೀರಿ ಎಲ್ಲಾರು ಸೇರಿ? ಹಾ ನಾ ಏನ್ ಹೇಳಿನಿ ನೀವೇನ್ ಮಾಡಕತ್ತೀರಿ? ಹಾ ಒಂದು ಲೆಕ್ಕನ ಹೇಳಲ್ಲ ತೆಗಿತ್ ನನಗೆ. ಅಲ್ಲ ನಾ ಏನೇ ಹೇಳಿದ್ರಿ ನೀವು ಹಿಂಗ್ ಮಾಡುದಾ? ಇದು ಮಾಡೋದು ನಿಮ್ಗೆ ಚಂದ್ರ ಅನಿಸ್ತೈತಿ?
ಯಾಕವ್ವ ಸುಶೀಲಾ ಏನಾಯ್ತು? ಹಿಂಗ್ಯಾಕ್ ಮಾತಾಡಕತ್ತೀರಿ ನೀವು ಒಟ್ರು? ಮತ್ತ್ ತಡಕಿಲ್ಲಾರ್ದೆ ಒಟ್ರು ಎದ್ ನಿತ್ರಿ. ಹಂಗ್ಯಾಕ ಇಷ್ಟೊತ್ತನ ಚಂದಾಗಿ ನಗುಮುಖ ಇದ್ದಿದ್ದು ಮತ್ ಹಿಂಗ್ ಮಾಡಿರ್ ಮಾರಿ, ಯಾಕ ಏನಾಯ್ತು? ಮತ್ತೆ ನೀ ಏನ್ ಹೇಳಿದವ? ಆಯ್ತು ನಿನ್ ಮಗಳು ನನ್ ಮಗನಿಗೆ ತಗೋತೀನಿ ಅಂತಂದಿ, ಮತ್ತ ತಯಾರಾಗಿ ಬಂದ್ ನಿಂತಾಳ. ನೀವು ಇಂಥ ಸಂದರ್ಭದಾಗ ಹಿಂಗ್ ಮಾಡು ಸರಿ ಅಲ್ಲ ನೋಡುವ.
ನೋಡಣ್ಣ, ನಾನು ನಿನ್ ಮಗಳ್ ತಗೋತೀನಿ ಅಂತ ಹೇಳ್ದೆ, ನಾನು ಇಕ್ಕಿನ ಹೇಳೇ ಇಲ್ಲ ನಾನು.
ಏನವಾ ಏನ್ ಹೇಳಕತ್ತೀನಿ? ನಿನ್ಗೆ ಏನಾರ ಮಾತಾಡಕತ್ತೀನಿ ಅನ್ನೋದ್ರ ಯಾರು ಐತಿ ನಿನಗ? ಅಲ್ಲ, ಮನಿತನ ಬಂದು ನಾನ್ ನಿನ್ ಮಗಳನ್ನ ತಗೋತೀನಿ ಅನ್ನ ತಂದು ಹೋದಾಗ ಮತ್ ನಾ ಇಕ್ಮ್ಯಾಕ್ ಮಾಡಿನವ?
ಹೌದ್ ಮಾವ, ಮಾವು ಹೇಳುದು ಕರೆನೇ ಐತಿ. ನಾ ಇಷ್ಟಪಟ್ಟಿದ್ದು ಭವ್ಯಾನ, ಆ, ಗೌರಿನಲ್ಲ. ನೀವ್ ಏನ್ ಹೇಳಕತ್ತೀರಿ? ನಾನ್ ಅವ್ವ ಗೌ ಭವ್ಯಾನ ಅಂದಾಗ ನಾನು ಬಂದೀನಿ ಇಲ್ಲಿ ನೋಡಾಕ. ಇಲ್ಲ ಹಿಂಗಿತ್ತ ನಾ ಬರ್ತಿದ್ದಿಲ್ಲ.
ಏನ್ ಹೇಳಕತ್ತೀರಿ ನೀವು?
ಹೌದ್ ಮಾವ, ಕರೆನೆ ಅವ್ ಹೇಳಿದ್ದು ಕರೆನೆ. ನಾನು ಭವ್ಯಾನಂದ ಭವ್ಯಾನಿ ತಂದ ಅವ್ವ, ಅದಕ್ಕ ನಾನ್ ನೋಡಕ್ ಬಂದೀನಿ. ಇಲ್ಲಾಂದ್ರೆ ನಾನ್ ನೋಡಕ ಬರ್ತಿದ್ದಿಲ್ಲ. ನಾನ್ ಗೌರಿನ ಇಷ್ಟಪಡೋದಂದ್ರೇನು? ಹಾ, ಅದ್ ಸಾಧ್ಯನೇ ಇಲ್ಲ.
ಏನ್ಲ ಏನ್ ಹೇಳಕತ್ತಿ? ಹಾ ಅದಕ್ಕೇನಾಗೈತಿ ಹುಡುಗಿಗೆ ಎಂತ ಬಂಗಾರದಂಗ ಐತಿ. ಹ್ಞೂ ಅನ್ನು.
ನೋಡಜ್ಜಿ, ನಾನು ಅವ್ವ ಭವ್ಯ ಅನ್ನೋಟ್ಲೆ ನಾನ್ ನೋಡಕ್ ಬಂದಿದ್ದು. ನಾ ಗೌರಿನಂದ್ರೆ ಹ್ಞೂ ಅನ್ನತ್ತಿದ್ದಿದ್ದಿಲ್ಲ. ನೀ ಹೇಳಿತ್ ನಾ ಒಪ್ಕೊಳಕ್ಕೂ ಆಗುದಿಲ್ಲ ಈಗ.
ಅಲ್ವಾ ಸುಶೀಲಾ, ಏನ್ ಹೇಳತ್ತ ನಿನ್ ಮಗ? ಅಲ್ಲ ನೀನೇ ಅಲ್ಲ ನಿನ್ ಮಗಳನ್ನ ನಾ ತಗೋತೀನಿ ಅಂತಂದು ಬಂದಕ್ಕೆ ನಿನ್ನೆ, ಹಾ ಈಗ ಹಿಂಗ್ ಉಲ್ಟಾ ಹೊಡ್ಯಾಕತ್ತಿರಲ್ವಾ, ಹ್ಯಾಂಗಿದು?
ಅಲ್ಲ ನಾನ್ ನೀವು ತಪ್ಪು ತಿಳ್ಕೊಂಡ್ರ ನಾ ಏನ್ ಮಾಡ್ಲಿ? ಹೌದು ನಾನ್ ನಿನ್ ಮಗಳ್ ನೋಡಕ್ ಬರ್ತ ಬರಾಕತ್ತೀನಿ ಅಂತ ಅಂದೆ, ಆದ್ರ ನೀನ್ ಇಕ್ಕಿನ್ ತೋರಿಸ್ತಿ ಅಂತ ನನಗ್ ಗೊತ್ತಿದ್ದಿದ್ದಿಲ್ಲ.
ತಪ್ಪ ತಿಳ್ಕೊಂಡ್ರಿ ಅನ್ನಕ್ ಏನೈತ್ವಾ? ಅಲ್ಲ ಮತ್ ಎರಡನೇದಕ್ಕಿನ್ ಬಿಟ್ಟು ಒಮ್ಮೆ ಮೂರನೇದಕ್ಕಿನ್ ಕೊಡ್ತಾರ ಯಾರ್ಯಾರಿ? ಆ ಮೊದ್ಲೇದಕ್ಕೆ ಹಿರೇಕ್ ಮಗಳು ಇದ್ರ ಆಕಿನ್ ಮದ್ವಿ ಮಾಡಿದ್ಮೇಲೆ ಎರಡನೇದಕ್ಕೆ ಮಾಡಿ ಆಮೇಲೆ ಮೂರನೇದಕ್ಕೆ ಮಾಡ್ತಾರ. ಹಾ ನೀ ಹೆಂಗ್ ತಿಳ್ಕೊಂಡೇವ ನಾ ಮೂರನೇದಕ್ಕಿನೇ ಕೊಡ್ತೀನಿ ಅಂತಂದು?
ಹೌದಣ್ಣ, ಮತ್ತೀಗ ಈಕಿ ನಿನ್ನ ಎರಡನೇ ಮಗಳ ಗೌರಿಗೆ ನೋಡಕತ್ ಎಷ್ಟ್ ವರ್ಷ ಆಯ್ತು? ಆಕಿ ದಪ್ಪದಾಳ ದಪ್ಪದಾಳ ತಂದು ಒಂದ್ ಮನೆತನನೂ ಇತ್ತಿಲ್ಲ ಇನ್ನತನಾದ್ರು. ಹಾ ಅಕ್ಕಿನ್ಗೆ ನಿಂದ್ರಲ್ಲಾಗ್ಯಾವ, ಅಕ್ಕಿ ನಿಂದ್ರಲ್ಲಾಗ್ಯಾವ ತಂದು ನೀವು ಮೂರನೇ ದಿಕ್ಕಿಗೆ ತೋರಿಸ್ತಿರತ್ ನಾವ್ ಮಾಡೀವಿ. ಅಕ್ಕಿಗೆ ನಿಂದ್ರಲ್ಲೇ ಆಗ್ಯಾವ, ಯಾರು ಒಪ್ಕೊಳ್ಳಲ್ಲಾಗ್ಯಾರ. ಯಾರು ಒಪ್ಕೊಳ್ಳಾರ್ದಕ್ಕಿನ ಅಂತಕಿನ್ ನಾವ್ ಹೆಂಗ್ ಒಪ್ಕೋತೀವಿ ನೀ ಅನ್ಕೊಂಡಿ? ಹಾ ಆ, ನಮಗ ಕೊಡ್ತಿದ್ರ ಭವ್ಯನ್ ಕೊಡು, ಇಲ್ಲಾಂದ್ರ ಬ್ಯಾಡ. ಸುಶೀಲಾ, ನನ್ ಮಗಳಿಗೆ ಏನಾಗಿತ್ತು ಅಂತದ? ಹಾ, ನೀ ಹೆಂಗ್ ತಪ್ಪ ತಿಳ್ಕೊಂಡಿ? ಎರಡನೇದಕ್ಕಿನ್ ಬಿಟ್ಟು ಮೂರನೇದಕ್ಕಿನ್ ಹೆಂಗ್ ಕೊಡ್ತಾರ ನಾ ನೀವು ತಿಳ್ಕೊಂಡ್ರಿ? ಹಾ, ಅಲ್ರಿ ವೈನಿರಿ, ನಿನ್ ಮಗಳಿಗೆ ಏನು ಕಡಿಮೆ ಆಗಿಲ್ಲ ಅಂದ್ರ ಇಷ್ಟ ವರ್ಷ ಯಾಕ ಎಷ್ಟ್ ಮಂತನ್ ಬಂದ್ರು ನಿಂತಿಲ್ಲ, ಮತ್ತ ಅಂತಕಿನ್ ನಾವ್ ಹೆಂಗ್ ಒಪ್ಕೋತೇವ್ ಅನ್ಕೊಂಡ್ರಿ ನೀವು? ಹಾ, ಆಕಿಗೆ ಎಷ್ಟ್ ಮಂತನ್ ತೋರ್ಸಿದ್ರು ನಿಂದ್ರಲ್ಲಿಗೆ ಅವತ್ತಂದೆ ನೀವು ಭವ್ಯನ್ ಕೊಡ್ತಿರತ್ತೆ, ನಾವು ಹ್ಞೂ ಅಂದೀವಿ. ಆ ನನ್ನ ಮಗ ಹೋಗಿ ಹೋಗಿ ಅಕ್ಕಿನ ಒಪ್ಕೋತಾನತ್ ನೀವ್ ಹೆಂಗ್ ತಿಳ್ಕೊಂಡ್ರಿ?
ನನಗ್ ಭವ್ಯನ್ ತೋರಿಸ್ತೀನಂದ್ ಈಕಿನ್ ತೋರ್ಸಕ್ ಕರ್ಕೊಂಬಂದಿ ಏನ್ ಬೇ ನೀನ್? ಛೇ!
ವಿಷ್ಣು ನಿಂದ್ರಲ್ಲ, ರಾಜ ನಿಂದ್ರ ನಿಂದ್ರ. ಅಣ್ಣ, ನೀ ಆ ಡುಮ್ಮಿನ ಮದ್ವೆ ಆಗ್ತೀಯಾ ಅಕ್ಕಿನ?
ಏ ಸುಮ್ಮಿರು, ನಾ ಯಾಕೆ ಆಕಿನ್ ಮದ್ವೆ ಆಗ್ಲಿ? ನಂದೇ ನನ್ ಟೆನ್ಷನ್ ಆಗದೀನಿ, ನಿಂದೊಂದು.
ಗೌರಿ ಮಗಳ ಗೌರಿ,
ಹಿಂಗ್ ಮಾಡ್ತೀಯ ನನಗ್ ಗೊತ್ತಿರ್ಲಿಲ್ಲ ನಾ.
ನನಗೂ ಗೊತ್ತಿರ್ಲಿಲ್ಲವಾ ನೀ ಹಿಂಗ್ ಮಾಡ್ತಿತ್ ನನಗೂ ಗೊತ್ತಿರ್ಲಿಲ್ಲ. ಅಲ್ಲ, ಎರಡನೇ ಮಗಳು ಬಿಟ್ಟು ಮೂರನೇ ಮಗಳನ್ನ ಕೊಡ್ತೀನಿ ಅಂತ ಹೆಂಗ್ ತಿಳ್ಕೊಂಡಿ ನೀನು? ಆಕಿನ್ ಮದ್ವೆ ಆಗ್ಲಾರೆ ಮೂರನೇ ಮಗಳ ಮದ್ವೆ ಮಾಡಾಕರೆ ಬರ್ತೈತೇನ? ಮಂದಿ ಏನ್ ಅನ್ನೋದಿಲ್ಲ, ನಂಗೆ ಚಪ್ಪಲಿ ತಗೊಂಡ್ ಹೊಡಿತಾರ.
ಅಲ್ರಿ ಮಾವರ, ಈಗ ಅಕ್ಕಿಯರೇ ದಪ್ಪದ ಮನೆತನರೇ ಯಾವ ನಿಂದ್ರಲ್ಲಿಗ್ಯಾವ, ನಾವ್ ಅಕ್ಕಿನೇ ತಗೋತೀವತ್ ನೀವ್ ಹೆಂಗ್ ತಿಳ್ಕೊಂಡ್ರಿ? ಅದು ನಿಮ್ದು ತಪ್ಪಲ್ಲ. ಸುಶೀಲಾ ನಡಿ ಹೋಗುನ್, ಇಲ್ಲಿ ನಿಂತೇನ್ ಪ್ರಯೋಜನ ಇಲ್ಲ, ನಡಿ.
ರೀ ತಡ್ರಿ ತಡ್ರಿ, ನಿಂದ್ರ ಒಂದಿಟ್ಟು. ಇವ ಮಗಳ ನಿಂದ್ರ ಒಂದಿಟ್ಟು. ಅಕ್ಕ ಅಕ್ಕ,
ನೋಡ್ದೆ ನಿನ್ ಮಗಳು ಹೆಂಗ್ ಮಾಡಿದ್ ನೋಡು.
ಆಕಿನೂ ತಪ್ಪು ತಿಳ್ಕೊಂಡ, ನೀನು ತಪ್ಪು ತಿಳ್ಕೊಂಡಿ ಬಿಡಲ್ಲ. ಈಗ ನೋಡು, ಆಕಿ ಆಕಿಗೆ ಮಂತ ನಿಂದ್ರಲ್ಲಿ ತಂದು ನೀ ಭವ್ಯನೇ ತೋರಿಸ್ತೈತೆ ಅಕ್ಕಿ ಅನ್ಕೊಂಡ. ನೀ ಏನ್ ತಿಳ್ಕೊಂಡಿ? ಎರಡನೇದಕ್ಕಿನ ಕೊಡ್ಲಾರ ಮೂರನೇದಕ್ಕಿನ ಹೆಂಗ್ ಕೊಡ್ತಾರ, ಅದ ಆಕಿಗೆ ಒಪ್ಕೊಂಡ ನೀ ಅನ್ಕೊಂಡಿ. ಹೋಲ್ ಬಿಡಲ್ಲ, ಒಂದಿಟ್ಟು ತಣ್ಣಗ ಅಲ್ಲಿ ಕರ್ಸಿ ಮಾತಾಡುನತ್ತ.
ಏನ್ ಕರ್ಸುದಿಲ್ಲ, ಮಾತಾಡುದಿಲ್ಲ, ಏನು ಇಲ್ಲ.
ರಮಣ ರಮಣ ನಿಂದ್ರಪ್ಪ ಒಂದಿಟ್ಟು. ಮುಂಜಾನಿಂದ ಖುಷಿ ಖುಷಿಯಿಂದ ಇತ್ತು ಎಲ್ಲಾನು. ಆಯ್ತ್ ಬಿಡು, ಇನ್ನ ಮೊಮ್ಮಗಳು ಮಗಳ ಮನಿಗ್ ಹೊಕ್ಕಾಳ, ಮೊಮ್ಮಗ ಈ ಮನಿ ಹಳೆ ಅಕ್ಕನ ಅತ್ತಂದ ಏಟ್ ಖುಷಿ ಖುಷಿ ಇತ್ತು. ಐದು ನಿಮಿಷನಾಗ ಎಲ್ಲಾ ನುಚ್ಚು ನೂರಾಗ್ ಹೋಯ್ತ್ ನೋಡ್. ಏನತ್ತೀನಿ, ಮುಂದಿಂದು ಯಾರು ಕಂಡಿಲ್ಲ ಆತಾರಲ್ಲ, ಅದು ಕರೆನೆ ನೋಡೋದು. ಮುಂದಿಂದು ಏನ್ ಇರ್ತೈತೆ ಅನ್ನೋದು ಅವನಿಗೆ ಒಬ್ಬನಿಗೆ ಗೊತ್ತು, ದೇವ್ರಿಗೆ ಮ್ಯಾಲಿನ ಇದ್ದವನಿಗೆ. ಏನ್ ಮಾಡ್ಬೇಕು ಹೇಳಿ?